ಎತ್ತಿಗೆ ಜ್ವರ ಬಂದ್ರೆ ಎಮ್ಮೆಗೆ ಬರೆ ಹಾಕ್ತಿದ್ದಾರ vijayendra? ವಿಜಯೇಂದ್ರಗೆ ತಿರುಗಿಸಿಕೊಟ್ಟಿದ್ದಕ್ಕೆ bjp high command. ಕರ್ನಾಟಕದ ಹೀನಾಯ ಸೋಲು ಗಾಯದ ಮೇಲೆ ಬರೆ ಹಾಕ್ತಾ. ಸೋಲು. ಕರ್ನಾಟಕದ 3 ಕ್ಷೇತ್ರಗಳ ಬೈ ಎಲೆಕ್ಷನ್ ಸೋಲು ರಾಜ್ಯ bjp ಪಾಳಯದಲ್ಲಿ ಬೆಂಕಿ ಹಚ್ಚಿದೆ. ಈ ಸೋಲಿನ ಹೊಣೆಯನ್ನ ರಾಜ್ಯ bjp ಅಧ್ಯಕ್ಷ ಬಿವೈ vijayendra ಅವರೇ ಹೊರಬೇಕು. ಆದ್ರೆ ಸೋಲಿನ ಹೊಣೆಯನ್ನ vijayendra ಬೇರೆಯವರ ತಲೆಗೆ ಕಟ್ಟಲು ಮುಂದಾಗಿದ್ದಾರೆ. ಇದರಿಂದ ರೊಚ್ಚಿಗೆದ್ದ yatnal ಹಿಗ್ಗಾಮುಗ್ಗ ತರಾಟೆಗೆ ತಗೊಂಡಿದ್ದಾರೆ. ಅತ್ತ ದಿಲ್ಲಿ bjp ನಾಯಕರು ಕೂಡ ವಿಜಯೇಂದ್ರಗೆ ಮುಟ್ಟಿ ನೋಡಿಕೊಳ್ಳುವಂತ ಶಾಕ್ ಕೊಟ್ಟಿದ್ದಾರೆ ಎನ್ನಲಾಗ್ತಿದೆ. ಹಾಗಾದ್ರೆ ಏನಿದು ಎತ್ತಿಗೆ ಜ್ವರ ಬಂದ್ರೆ ಎಮ್ಮೆಗೆ ಬರೆ ಹಾಕೋ vijayendra ರಣತಂತ್ರ ಅಂತ ಅದನ್ನ ಡೀಟೇಲ್ ಆಗಿ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು hello kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೇನೆ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. ಈ ಹಿಂದೆ bsy CM ಆಗಿದ್ದಾಗ vijayendra ಕೆಲ ಬೈ ಎಲೆಕ್ಷನ್ ಗಳನ್ನ ಗೆಲ್ಲಿಸಿಕೊಡೋ ಹೊಣೆಯನ್ನ ಹೊತ್ತುಕೊಂಡಿದ್ರು. ಅದರಲ್ಲೂ ಕೆಆರ್ಪೇಟೆ, ಶಿರಾ ಬೈ ಎಲೆಕ್ಷನ್ ಗಳನ್ನ bjp ಗೆದ್ದಿದ್ದಕ್ಕೆ ಇದು ಮರಿ ರಾಜ ಹುಲಿ ಪವರ್, vijayendra ಮ್ಯಾಚ್ ಫಿನಿಶರ್ ಅಂತೆಲ್ಲ ಕೆಲ ಮೈನ್ ಸ್ಟ್ರೀಮ್ ಮಾಧ್ಯಮಗಳು ಸುದ್ದಿ ಮಾಡಿದ್ವು. ಆ ಮೂಲಕ vijayendra ಅವರಿಗೆ ಹೆಚ್ಚು ಪವರ್ ಕೊಟ್ಟಿದ್ವು. ಇನ್ನ ಕಳೆದ ಲೋಕಸಭಾ ಚುನಾವಣೆಯಲ್ಲಿ modi ನಾಮಬಲದ ಆಧಾರದ ಮೇಲೆ ರಾಜ್ಯ bjp 17 ಸೀಟುಗಳನ್ನ ಗೆದ್ದಿತ್ತು. ಆದ್ರೆ ಅಂದು vijayendra ಅವರ ನಾಯಕತ್ವವನ್ನ ಕೆಲ ಮಾಧ್ಯಮಗಳು ಕೊಂಡಾಡಿದ್ವು. ಆದ್ರೀಗ 3 ಕ್ಷೇತ್ರಗಳ ಬೈ ಎಲೆಕ್ಷನ್ ಅಲ್ಲಿ bjp 0 ಸುತ್ತಿದೆ. ಈ ಸೋಲಿನ ಹೊಣೆಯನ್ನ ಹೊರಬೇಕಾದವರು ಯಾರು? bjp ರಾಜ್ಯಾಧ್ಯಕ್ಷರಾಗಿರೋ ಬಿವೈ vijayendra ಅವರಲ್ವಾ? ಆದ್ರೆ vijayendra ಈಗ ಬೇರೆಯದ್ದೇ ಕತೆ ಹೇಳ್ತಾ ಕೂತಿದ್ದಾರೆ. ಈ ಸಲದ bjp ಸೋಲಿಗೆ bjp ರಾಜ್ಯ ಘಟಕದ ಪದಾಧಿಕಾರಿಗಳೇ ಕಾರಣವಂತೆ. ಹೀಗಾಗಿ ಅವರನ್ನ ಬದಲಾವಣೆ ಮಾಡಲು ಬಿವೈ vijayendra ಮುಂದಾಗಿದ್ದಾರೆ. ಅಷ್ಟೇ ಅಲ್ಲ, ಪ್ರತ್ಯೇಕ ವಾಕ್ ಹೋರಾಟ ನಡೆಸುತ್ತಿರೋ bjp ರೆಬೆಲ್ ಟೀಮ್ ವಿರುದ್ಧ vijayendra ಹೈಕಮಾಂಡ್ಗೆ ದೂರು ಕೊಡಲು ಪ್ಲಾನ್ ಮಾಡಿದ್ದಾರೆ. ಆದ್ರೆ ಸದ್ಯ ರಾಜ್ಯ ಬಿಜೆಪಿಯಲ್ಲಿ ಕೇಳಿ ಬರ್ತಿರೋ ಮಾತುಗಳೇನಂದ್ರೆ, vijayendra ಈಗ ದಿಲ್ಲಿಗೆ ಹೋದ್ರೆ ಹೈಕಮಾಂಡ್ ನಾಯಕರು vijayendra ವಿರುದ್ಧ ರೊಚ್ಚಿಗೇಳೋ ಸಾಧ್ಯತೆ ಇದೆ. ಹೀಗಾಗಿ ಪರಿಸ್ಥಿತಿ ತಣ್ಣಗಾಗುವವರೆಗೂ vijayendra ಅಪ್ಪಿತಪ್ಪಿಯೂ ದಿಲ್ಲಿ ಕಡೆ ಮುಖ ಹಾಕಲ್ಲ ಎನ್ನಲಾಗ್ತಿದೆ. ಬಿಎಸ್ವೈಗೆ ವಯಸ್ಸಾಯ್ತು, ಮೊಮ್ಮಕ್ಕಳ ಜೊತೆ ಆಟ ಆಡ್ಕೊಂಡಿರ್ಲಿ. vijayendra bsy ವಿರುದ್ಧ ಮತ್ತೆ ಸಿಡಿದಿದ್ದ yatnal. ಹೌದು ವೀಕ್ಷಕರೇ, ಬಿಜೆಪಿಯಲ್ಲಿ ಬಂಡಾಯದ ಕಹಳೆ ಮೊಳಗಿಸಿರೋ ಶಾಸಕ basangouda patil yatnal bsy ಬಗ್ಗೆ ವ್ಯಂಗ್ಯವಾಡಿದ್ದಾರೆ. ಯಡಿಯೂರಪ್ಪ ಅವರಿಗೆ ವಯಸ್ಸಾಗಿದ್ದು ಅವರ ಮೊಮ್ಮಕ್ಕಳ ಜೊತೆ ಆಟ ಆಡ್ಕೊಂಡಿರ್ಲಿ ಅಂತೇಳಿ ಸಲಹೆ ನೀಡಿದ್ದಾರೆ. ಮೊಮ್ಮಕ್ಕಳೊಂದಿಗೆ ಆಟ ಆಡ್ಕೊಂಡಿರೋದ್ ಬಿಟ್ಟು ಮಗ vijayendra ಪರ ಹೋರಾಟ ಮಾಡುತ್ತಿದ್ದಾರೆ. vijayendra ಅವರಿಗೆ ಸಾಮರ್ಥ್ಯ ಇದ್ರೆ ಬೆಳೆಯುತ್ತಾರೆ, ಇಲ್ಲದಿದ್ರೆ ನಾವೇ ಬರ್ತೀವಿ ಅಂತ yatnal ಹೊಸ ಸಂದೇಶ ರವಾನಿಸಿದ್ದಾರೆ. ಆ ಮೂಲಕ ಇನ್ಮೇಲೆ ರಾಜ್ಯ ಬಿಜೆಪಿಯಲ್ಲಿ vijayendra ಅವರ ಬೇಳೆ ಬೇಯಲ್ಲ ಅನ್ನೋದನ್ನ ಪರೋಕ್ಷವಾಗಿ ಹೇಳಿದ್ದಾರೆ. bjp ಗೆದ್ದಾಗ ಮಾತ್ರ ಬಿಎಸ್ ಯಡಿಯೂರಪ್ಪ ಅವರ ನಾಯಕತ್ವ ಎನ್ನುತ್ತಾರೆ. ಈಗ ಚುನಾವಣೆಯಲ್ಲಿ bjp ಸೋತಿದೆ, ಅದರ ಹೊಣೆಯನ್ನು ಅವರು ಹೊರಬೇಕು. ಒಂದು ವೇಳೆ bjp ಗೆದ್ರೆ yatnal ಪ್ರಯತ್ನದಿಂದ ಆಯ್ತು ಎಂದು ಹೇಳ್ತೀರಾ? ಖಂಡಿತ ಇಲ್ಲ ಎಂದಿದ್ದಾರೆ. ಬಿವೈ vijayendra ನಿಜವಾಗಿ ಹೋರಾಟವನ್ನೇ ಮಾಡೋದಿಲ್ಲ. vijayendra ವಾಕ್ ವಿರುದ್ಧ ಎಲ್ಲಿ ಹೋರಾಟ ಮಾಡಿದ್ದಾನೆ ಅಂತೇಳಿ yatnal ಪ್ರಶ್ನಿಸಿದ್ದಾರೆ. vijayendra ಯಾವ ಹಳ್ಳಿಗೆ ಹೋಗಿದ್ರು, ಯಾವ ರೈತರ ಮನವಿ ಸ್ವೀಕರಿಸಿದ್ದಾನೆ ಅಂತೇಳಿ yatnal ಗುಡುಗಿದ್ದಾರೆ. ರಾತ್ರಿ ಆದ್ರೆ dk shivakumar siddaramaiah ನವರ ಮನೆಯಲ್ಲಿರ್ತಾರೆ. ಅವರೆಲ್ಲ ರೈತರ ವಿಚಾರದಲ್ಲಿ ಹೋರಾಟ ಮಾಡುತ್ತಾರಾ? ಯಡಿಯೂರಪ್ಪನವರ ಮೇಲೆ ನೂರಾರು ಕೇಸುಗಳಿವೆ, ಅದಕ್ಕಾಗಿ ನಮ್ಮನ್ನ ಕಾಪಾಡು ಅಂತೇಳಿ dk shivakumar ಹಾಗೂ siddaramaiah ಮನೆಯಲ್ಲಿರ್ತಾರೆ ಅಂತೇಳಿ yatnal ಲೇವಡಿ ಮಾಡಿದ್ದಾರೆ. ಅಷ್ಟೇ ಅಲ್ಲ, ಇವರು ಬಿಜೆಪಿಯ ಒರಿಜಿನಲ್ ಕಾರ್ಯಕರ್ತರಲ್ಲ. ಇವರೆಲ್ಲರೂ ರಾತ್ರಿ ಕಾಂಗ್ರೆಸ್ ನಾಯಕರ ಜೊತೆ ಇರ್ತಾರೆ, ಬೆಳಗ್ಗೆ ಬಂದು ಜೈ ಶ್ರೀರಾಮ್ ಎನ್ನುತ್ತಾರೆ. ಅವರು ನಮಗೆ ಬೇಕಾಗಿಲ್ಲ, ನಾವು ಹೊಸ ತಂಡ ರಚಿಸೋಣ ಅಂತೇಳಿ yatnal ಸಾರ್ವಜನಿಕವಾಗಿ ಯಡಿಯೂರಪ್ಪ ಮತ್ತು vijayendra ಅವರ ವಿರುದ್ಧ ತೊಡೆ ತಟ್ಟಿದ್ದಾರೆ. ಹೋರಾಟ ನಿಲ್ಲಿಸಿ ಒಂದಾಗಲು bsy ಮನವಿ.
ಪುತ್ರನ ಇಮೇಜ್ ಡ್ಯಾಮೇಜ್ ಆಗದಂತೆ bsy ಪ್ಲಾನ್. ಹೌದು ವೀಕ್ಷಕರೇ, yatnal team ಪ್ರತ್ಯೇಕವಾಗಿ ವಾಕ್ ಹೋರಾಟ ನಡೆಸುತ್ತಿದೆ. ಇದು ಹೀಗೆ ಮುಂದುವರೆದ್ರೆ ರಾಜ್ಯಾಧ್ಯಕ್ಷರಾಗಿರೋ ಬಿವೈ vijayendra ಮಾತಿಗೆ ಕಬಡ್ಡಿ ಕಾಸಿನ ಕಿಮ್ಮತ್ತು ಸಿಗಲ್ಲ. ಮಾಧ್ಯಮಗಳ ಮುಂದೆ vijayendra ಜೋಕರ್ ರೀತಿ ಕಾಣಿಸಿಕೊಳ್ತಾರೆ. ಇದನ್ನರಿತ bsyediyurappa ತಮ್ಮ ಮಗನ ಇಮೇಜ್ ಡ್ಯಾಮೇಜ್ ಆಗದಂತೆ ಎಚ್ಚರಿಕೆ ವಹಿಸಿದ್ದಾರೆ. yatnal ಅವರ ನಡೆ ಹೈಕಮಾಂಡ್ ಗಮನಕ್ಕೂ ಬಂದಿದೆ. ಮುಂದೆ ಏನ್ ಮಾಡ್ತಾರೋ ನೋಡೋಣ ಅಂತ ಹೇಳಿದ್ದಾರೆ. ಅಷ್ಟೇ ಅಲ್ಲ, basangouda patil yatnal ಸೇರಿ ನಡೆಸುತ್ತಿರುವ ಹೋರಾಟವನ್ನ ಕೂಡಲೇ ನಿಲ್ಲಿಸಿ ನಮ್ಮೊಂದಿಗೆ ಕೈಜೋಡಿಸಿ ಅಂತೇಳಿ vijayendra ವಿನಂತಿ ಮಾಡಿಕೊಂಡ್ರು. ಪ್ರತ್ಯೇಕ ಹೋರಾಟ ಮಾಡುತ್ತಿರುವುದು ಅವರಿಗೆ ಶೋಭೆ ತರಲ್ಲ ಎಂದಿದ್ದಾರೆ. ಪಕ್ಷದ ನಾಯಕರು ಈಗಲಾದರೂ ಒಗ್ಗೂಡಿ ಪಕ್ಷವನ್ನ ಬಲಪಡಿಸಲು ಮುಂದಾಗಬೇಕು. ನಾವು yatnal ಅವರಿಗೆ ಮನವಿ ಮಾಡುತ್ತೇವೆ, ಆದ್ರೆ ಉಳಿದದ್ದು ಅವರಿಗೆ ಹಾಗೂ ಹೈಕಮಾಂಡ್ಗೆ ಬಿಟ್ಟದ್ದು ಅಂತೇಳಿ ಯಡಿಯೂರಪ್ಪ ಎಚ್ಚರಿಸಿದ್ದಾರೆ. ಅದೇನೇ ಇದ್ರೂ ಪಕ್ಷ ಗೆದ್ದಾಗ ಮಾತ್ರ ಅದು vijayendra ಗೆಲುವು, ಸೋತಾಗ ಪದಾಧಿಕಾರಿಗಳ ಸೋಲು, ಪಕ್ಷದ ಸಾಮೂಹಿಕ ನಾಯಕತ್ವ ಸೋಲು ಅಂತಿರೋ ಬಿವೈ vijayendra ಮತ್ತು ಬಿಎಸ್ ಯಡಿಯೂರಪ್ಪನವರ ಬೂಟಾಟಿಕೆ ಬಟಾ ಬಯಲಾಗ್ತಿದೆ. yatnal team ನಡೆಸುತ್ತಿರೋ ಪ್ರತ್ಯೇಕ ವಾಕ್ ಹೋರಾಟ ಕಾಂಗ್ರೆಸ್ ಪಕ್ಷದ ವಿರುದ್ಧವಲ್ಲ, ಬದಲಿಗೆ ಬಿವೈ vijayendra ಅವರ ನಾಯಕತ್ವದ ವಿರುದ್ಧ ಅನ್ನೋದು ಕೂಡ ಜಗತ್ ಜಾಹೀರಾಗ್ತಿದೆ. ಹಾಗಾದ್ರೆ bjpಯಲ್ಲಿ ಬಿದ್ದಿರೋ ಈ ಬೆಂಕಿ ಬಗ್ಗೆ ನೀವೇನಂತೀರಾ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ hello kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.